ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ನಮ್ಮ ಡ್ಯೂಟಿ ಅಲ್ಲ ಅದು, ನಮ್ದು ಶಿಫಾರಸ್ ಮಾಡೋದು ಅಷ್ಟೇ ಡ್ಯೂಟಿ. ಮಾಡಬೇಕಾದ ಸಂಬಂಧಪಟ್ಟ ಇಲಾಖೆಯವರು ಮಾಡಬೇಕು, ಅದು ಕೇಂದ್ರ ಸರ್ಕಾರ ವ್ಯಾಪ್ತಿಗೆ. ಸೊ ಇಂಥವು ಭಾಳಷ್ಟು ಈಗಾಗಲೇ ರಿಕಮೆಂಡ್ ಮಾಡಿದ್ರೆ, ಕೆಲವು ಮಾಡಿದಾರೆ, ಇನ್ನು ಕೆಲವು ಪೆಂಡಿಂಗ್ ಇದಾವ, ಮಾಡಿದ್ರೆ ಒಳ್ಳೇದು.
ಬಿಹಾರ ಎಲೆಕ್ಷನ್ದಲ್ಲಿ ತೀವ್ರ ಹಿನ್ನಡೆ ಆಗುತ್ತೆ.
ಅದು ಅಲ್ಲಿ ಲೆಕ್ಕಾಚಾರ ತಪ್ಪಿರ್ಬೋದು, ಅಸೆಸ್ಮೆಂಟ್ ಮಾಡ್ಲಿಕ್ಕೆ ಆಗಿಲ್ಲ ಬಹುಶಃ. ಯಾವುದು ಏನೋ ಅಂತ ಮಾಡಲಿಕ್ಕೆ ನಾವು ಫೇಲ್ ಆಗಿದ್ದೀವಿ, ಅದಕ್ಕೆ ಈ ರಿಸಲ್ಟ್ ಬಂದಿದೆ.
ಏನ್ ಮಾಡ್ಬೋದು ಸರ್?
ಗೊತ್ತಿಲ್ಲ, ಅಲ್ಲಿ ಸ್ಟಡಿ ಮಾಡ್ಬೇಕು, ಯಾಕಂದ್ರೆ ನಾವು ಅಲ್ಲಿ ಅದರಿಂದ ಭಾಳ ದೂರ ಇದ್ದೀವಿ.
ಈ ಬಾರಿ ನಿರೀಕ್ಷೆ ಇತ್ತು ಸರ್, ಈಗ ಬಿಹಾರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತ ಏನು ಅಂತ.
ಬಿಹಾರದಲ್ಲಿ
ಇತ್ತ ಆಸೆ, ಭಾಳಷ್ಟು ಆಸೆ ಇಟ್ಕೊಂಡಿದ್ರಿ ಎಲ್ಲರೂ. ಹರಿಯಾಣದಲ್ಲಿ ಕೂಡ ನಾವು ಭಾಳ ಹತ್ತಿರದಿಂದ ಸೋತೀವಿ. ಸೊ ಕೆಲವು ರಾಜ್ಯದಲ್ಲಿ ಭಾಳ ಹತ್ತಿರದಿಂದ ಸೋತೀವಿ, ಕೆಲವನ್ನ ಭಾಳ ಇದೆಲ್ಲ ಆಗೋದು ಚುನಾವಣೆಯಲ್ಲೆಲ್ಲ ನಡೆಯುವಂಥ ವ್ಯವಸ್ಥೆ ಅಷ್ಟೇ.
ರಾಜ್ಯ ಬಿಜೆಪಿ
EVM ಬಗ್ಗೆನೂ ಸಾಕಷ್ಟು ಆರೋಪಗಳು ಬರ್ತಿದೆ.
ಅದು ಇದೆ, ಮೊದಲಿಂದ ಇದೆ, ಕೊನೆವರೆಗೆ ಇದ್ದೇ ಇರ್ತದೆ ಅದು. EVM ಬಗ್ಗೆ ಯಾವಾಗಲೂ ಡೌಟ್ಫುಲ್ ಇದ್ದೇ ಇದೆ. ಅದನ್ನು ಕೇಂದ್ರ ಸರ್ಕಾರ ಅದ್ರ ಬಗ್ಗೆ ಸ್ಪಷ್ಟನೆ ಪಡಿಸುವವರೆಗೆ ಇದು ಡೌಟ್ಫುಲ್ ಇರುವವರೆ ಅದು.
ಬಿಜೆಪಿ ನಾಯಕರು
ಈಗೇನು ಆಗಿದೆ ಅಂತ ಅಂತೀರಾ ಸರ್? ಈಗ ಆಗಿದೆ ಅಂತೀರಾ ಅಥವಾ ಹೆಂಗೆ ಸರ್?
ಅಲ್ಲಿ ಏನಾದ್ರು ವರ್ಕೌಟ್ ಆಗಿದೆ ಅಂತ.
ವರ್ಕೌಟ್ ಆಗಿದೆ
ನೋಡಿ, ಸ್ಟಾರ್ಟಿಂಗಿಂದ ಅದ್ರ ಬಗ್ಗೆ ಎಲ್ಲರೂ ಡೌಟ್ ಮಾಡ್ತಿದ್ದಾನೆ, ಅದನ್ನ ಸ್ಪಷ್ಟೀಕರಣ ಕೊಡುದು ಅದು ಆಗೋದಿಲ್ಲ ಅನ್ನೋದನ್ನ ಕೇಂದ್ರ ಸರ್ಕಾರ ಚುನಾವಣಾ ಆಯೋಗದ ಸ್ಪಷ್ಟಪಡಿಸಿದಾಗ ಅದಕ್ಕೊಂದು ಕ್ಲಾರಿಟಿ ಇಲ್ಲ ಅಂದ್ರೆ ನನಗೆ ಈ ರೋಗ ಇದೆ, ಇದು ರೋಗ ಇದೆ, ಅದು ವಾಸಿ ಆಗೋಲ್ಲ, ವಾಸಿ ಆಗೋಲ್ಲ ಅಂತ ಹಂಗೆ ಹಂಗೆ ಇದು ಅದನ್ನು ಸಹ ಸ್ಪಷ್ಟೀಕರಣ ನೀಡೋರು ಯಾರ್ರೀ? ಚುನಾವಣಾ ಆಯೋಗ. ಅವ್ರ ಮೇಲೆ ಸರ್ಕಾರ ಇದೆ, ಅವರೇ ಅದಕ್ಕೆ ಒಂದು ಇತಿಶ್ರೀ ಹಾಡ್ಬೇಕಂತ.
ಸರ್, ರಾಜ್ಯ ಬಿಜೆಪಿ ನಾಯಕರು ಇದೇ ಒಂದು ಫಲಿತಾಂಶ ಕರ್ನಾಟಕದಲ್ಲಿ 28.
ಸರ್, ಈಗ ಅಲ್ಲಿ
ಈಗ ಅಷ್ಟು ದೂರಿಂದ ಈಗ ಚರ್ಚೆ ಮಾಡೋದು ಅನಾವಶ್ಯಕ ಈಗ.
ಸರ್, ನಿನ್ನೆ ಝೂನಲ್ಲಿ 28 ಕೃಷ್ಣ ಮೃಗಗಳು
ಹೌದೌದು, ಅದು ರೋಗದಿಂದ ಅಂತ ಪ್ರಾಥಮಿಕ ವರದಿಯಿಂದ ಬಂದಿದೆ. ಆದ್ರೂ ಎನ್ಕ್ವೈರಿ ಮಾಡ್ತಿದ್ದಾರೆ, ನೋಡೋಣ. ಅದು ಯಾವುದೋ ಒಂದು ರೋಗ ಇದೆ ಅಂತ, ಅದು ಆ ಕಾಯಿಲೆಯಿಂದ ಮೃತಪಟ್ಟಿ ಅಂತ ಹೇಳಿದ್ದಾರೆ. ಅವ್ರು ಇನ್ನು ಅವ್ರಿಗೆ ಸಂಬಂಧಪಟ್ಟವ್ರು ಅದಕ್ಕೆ ಎಕ್ಸ್ಪರ್ಟ್ ಬಂದು ಯಾವ ಹಂಗೆ ಸಾವಾಗೈತೆ ಅಂತ ಅವ್ರು ವರದಿ ಕೊಟ್ಟ ಮುಂದೆ.
ಸರ್, 13 ತಾರೀಕಿಗೆ 14 ತಾರೀಕಿಗೆ ಎಂಟು ಸಾಯ್ತು ಸರ್. ಅವಾಗ ಇವರು ಮುನ್ನೆಚ್ಚರಿಕೆ ತಗೊಂಡಿಲ್ಲ ಅನ್ನುವಂಥದ್ದು ಗಂಭೀರವಾದಂತ ಆರೋಪ.
ಅದೇ ಈಗ ಅದು ಎನ್ಕ್ವೈರಿ ಒಳಗೆ ಬರ್ಬೇಕಲ್ಲ, ಅದೇ ಈಗ ಎನ್ಕ್ವೈರಿ ಮಾಡ್ದೆ ನಾವು ಹೇಳಲಿಕ್ಕೆ ಆಗೋಲ್ಲ. ಎನ್ಕ್ವೈರಿ ನೇಮಿಸಿದ್ದಾರೆ.
ಯಾಕೆಂದ್ರೆ ಒಂದಲ್ಲ ಎರಡಲ್ಲ ಸರ್, ಸುಮಾರು 28 ಕೃಷ್ಣ ಮೃಗ ಅಳಿವಿನಂಚಿನಲ್ಲಿ ಇರುವಂತವು.
ಅದೇ ಈಗ ಅವರ ಫಾರೆಸ್ಟ್ ಸಚಿವರು ಈಗಾಗಲೇ ಅದಕ್ಕೆ ಆದೇಶ ಮಾಡಿದ್ದಾರೆ. ತನಿಖೆ ಬಂದ್ಮ್ಯಾಗ ನೋಡೋಣ, ಅದ್ರ ಯಾರ ಬಗ್ಗೆ ಕ್ರಮ ಕೈಗೊಳ್ಳಬೇಕು, ಏನ ಆಗಿದೆ ಅಂತ ವೇಟ್ ಮಾಡೋಣ.
ಸರ್? ಈಗ ದೆಹಲಿ ಹೋಗಿದ್ರೆ ಭೇಟಿ, ನಾಯಕರ ಭೇಟಿ ಆದ್ರೆ ರಾಜ್ಯ ರಾಜಕಾರಣದ ಬಗ್ಗೆ ಎಲ್ಲರೂ ಚರ್ಚೆ ಆಗಿದೆ?
ಇಲ್ಲ ಇಲ್ಲ ಇಲ್ಲ, ಯಾವುದೇ ರಾಜಕೀಯ ವಿಷಯ ಚರ್ಚೆ ಇಲ್ಲ. ಸುನೀಲ್ ಹನುಮಣ್ಣ ಅವರು ಉಪಾಧ್ಯಕ್ಷ ಇದ್ರು, ಅವ್ರಿಗೆ ಹಿನ್ನೆಲೆಯಲ್ಲಿ ಜನರಲ್ ಸೆಕ್ರೆಟರಿ ಭೇಟಿ ಆಗ್ಲಿಕ್ಕೆ ಹೋಗಿದ್ದರು ಅಷ್ಟೇ.
KPCC ಅಧ್ಯಕ್ಷ ವಿಚಾರವಾಗಿ ಏನಾದ್ರು ಚರ್ಚೆ ಆಗಿದೆ ಸರ್?
ಬರೋ ದಿನದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೆಪಿಸಿಸಿ ಅಧ್ಯಕ್ಷರಾಗ್ತಾರೆ ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಆಗ್ತಿದೆ.
ಕೆಪಿಸಿಸಿ ಅಧ್ಯಕ್ಷ
ಇಲ್ಲ ಚರ್ಚೆ ಆಗ್ತಿರ್ತಲ್ಲ, ಅದೇನು 6 ಕೋಟಿ ಜನಸಂಖ್ಯೆ ಇದೆ, ತಮ್ಮ ಬೇಕಾದಂಗೆ ಹೆಂಗ್ ಬೇಕಾದಂಗೆ ಚರ್ಚೆ ಮಾಡ್ತಾನೆ ಇರ್ತಾರೆ. ಚರ್ಚೆಗೆ ಯಾವುದೇ ಕಡಿವಾಣ ಇಲ್ಲಲ್ಲ.
ಅಲ್ಲ, ಮುಂದಿನ ಚುನಾವಣೆ ಗಮನದಲ್ಲಿಟ್ಕೊಂಡು ಈಗ ನೀವು ಆದ್ರೆ ಅನುಕೂಲ ಆಗುತ್ತೆ ಅನ್ನುವಂಥ ಪಕ್ಷದ ಲೆಕ್ಕಾಚಾರ.
ಯಾಕೆಂದ್ರೆ ಸಿದ್ದರಾಮಯ್ಯ ನಂತರದಲ್ಲಿ ಅಹಿಂದ ನಾಯಕರಿಗೆ ತಾವು ಗುರುತಿಸ್ಕೊಳ್ತಿದ್ದಾರೆ ಸರ್. ಇದರಿಂದ ನೀವೇನಾದ್ರೂ ಕೆಪಿಸಿಸಿ ಅಧ್ಯಕ್ಷರಾದ್ರೆ ಪಕ್ಷಕ್ಕೆ ಒಂದು ಅನುಕೂಲ ಆಗತ್ತೆ ಅನ್ನೋ ನಿಟ್ಟಿನಲ್ಲಿ,
ಪಕ್ಷಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಚರ್ಚೆಗಳು ನಡೀತಾ ಇದೆ.
ಅದಿಲ್ಲ ಸರ್, ಅದು ಆ ಪಕ್ಷ ಪಕ್ಷ ತೀರ್ಮಾನ ಮಾಡ್ಬೇಕು, ನಾವಲ್ಲ.
ಆ ನಿಟ್ಟಿನಲ್ಲಿ ಹೈಕಮಾಂಡ್ ಕೂಡ ಒಂದ್ ವೇಳೆ ನಿರ್ಧಾರ ಮಾಡಿದ್ರೆ ತಾವು ಸ್ವೀಕಾರ ಮಾಡ್ತಾರೆ.
ಇಲ್ಲ, ನೀವು ಮುಂದೆ ಅಧ್ಯಕ್ಷರಾಗ್ತೀರಿ ಅಂತ ಹೇಳಿ ಈಗ ಹೊಸ ಹೆಲಿಕಾಪ್ಟರ್ ತಗೊಂಡಿರಿ ಅನ್ನುವಂಥದ್ದು
ಹಳೇದು ಇತ್ತು ನಮ್ದು, ಹಳೇದು ಇತ್ತು, ಹಳೇದು ಇತ್ತು ಅಂತ ಎಕ್ಸ್ಚೇಂಜ್ ಮಾಡ್ಯಾವ ಅಷ್ಟೇ.
ಅಲ್ಲ, ಅದನ್ನ
ಹೊಸ ಹೆಲಿಕಾಪ್ಟರ್ ಇನ್ನು ವಾಲ್ಮೀಕಿ ಪೀಠ ಫೈನ್ ಮಾಡಿದ್ರೆ ಸರ್, ಹೇಗೆ ಸರ್ ಹೊಸ ಹೆಲಿಕಾಪ್ಟರ್?
ಈಗ ಬರೀ ಎಕ್ಸ್ಚೇಂಜ್ ಆಗಿದೆ ಅಷ್ಟೇ, ನಮ್ದೇನು ಹಳೇದು ಇತ್ತೇ ಇತ್ತು, ಅದೇನು ಪ್ರಶ್ನೆ ಇಲ್ಲ.
ನಿನ್ನೆ ಸಿಎಂ ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರನ್ನು ಭೇಟಿಯಾಗಿದ್ದಾರೆ. ಸಚಿವ ಸಂಪುಟ ವಿಸ್ತರಣೆ ಆಗುತ್ತಾ ಅಥವಾ ಏನಾದರೂ ನಾಯಕತ್ವ ಬದಲಾವಣೆ ಏನಾದರೂ?
ನೋಡಿ, ನಿನ್ನೆ ಭೇಟಿಯಾಗಿದ್ದಾರೆ, ಅವ್ರು ಏನ್ ಮಾತುಕತೆ ಆಗಿದೆ ಅವ್ರಿಗೆ ಗೊತ್ತು, ಇಬ್ಬರ ನಾಯಕರ ಮಧ್ಯ ಅದನ್ನು ಹೇಳ್ಬೋದು. ಬೆಂಗಳೂರಲ್ಲಿ ಮಾಧ್ಯಮದವ್ರು ಕೇಳ ಅಲ್ಲಿ ಹೇಳ್ಬೋದು ಅವ್ರು.
ಸಚಿವ ಸಂಪುಟ ಏನಾದರೂ ವಿಸ್ತರಣೆ ಆಗ್ಬೋದಾ ಸರ್?
ನಮ್ಮ ಕೈಯಲ್ಲಿ ಇಲ್ಲದ ಕೇಳಿ ನಾವೇನು ಹೇಳದೆ ಅವ್ರಿಗೆ, ಅದು ಮಾಡಬೇಕಾದವ್ರು ಅವ್ರು, ನಾವಲ್ಲ. ನಿನ್ನೆ ಹೇಳಿದೀವಿ, ಮೊನ್ನೆ ಹೇಳಿದೀವಿ.
ಸರ್, ಅಧಿವೇಶನ ಸಿದ್ಧತೆ ಹೇಗೆ ಸರ್?
ಚರ್ಚೆ
ಅಧಿವೇಶನ ಸಿದ್ಧತೆ ಹೇಗೆ ಸರ್?
ಮಾಡ್ತಾ ಇದ್ರಲ್ಲ.
ರಾಹುಲ್ ಗಾಂಧಿ ಅವರು ಈ ಸಚಿವ ಸಂಪುಟ ವಿಸ್ತರಣೆ ಮಾಡೋದಕ್ಕೆ ಸಿಗ್ನಲ್ ಕೊಟ್ಟಿದ್ದಾರೆ ಅನ್ನುವಂಥದ್ದು.
ಡೆಲ್ಲಿಯಲ್ಲಿ ಹೇಳಿದ್ರೆ ಅದಕ್ಕೊಂದು ಫುಲ್ ಸ್ಟಾಪ್ ಆಗ್ತದೆ, ಇಲ್ಲಾಂದ್ರೆ ವಾಪ ಅಷ್ಟೇ.
ಅಲ್ಲ, ನೀವು ಅಂತಾರಂತ
ಸರ್, ಈಗ ಚಳಿಗಾಲದ ಅಧಿವೇಶನದ ಬಗ್ಗೆ
ಸರ್, ತಾವು ಪದೇ ಪದೇ ಆಗಿ ಹೇಳ್ತಾ ಇದ್ರಿ ಸರ್, ನಾಯಕತ್ವದ ಏನು ಗೊಂದಲ ಇದೆ ಅದ್ರ ಬಗ್ಗೆ ಹೈಕಮಾಂಡ್ ಸ್ಪಷ್ಟನೆ ಕೊಡ್ಬೇಕಂತ ಆಗತ್ತೆ, ನಾಯಕತ್ವ ಬದಲಾವಣೆ ಆಗತ್ತೆ ಅನ್ನೋ ಚರ್ಚೆಗಳು ಪದೇ ಪದೇ ಆಗ್ತಾ ಇದೆ.
ಹೇಳ್ರಿ.
ತಾವೇನ್ ಹೇಳ್ತೀರಿ ಸರ್? ಈ
ಅದನ್ನೆಲ್ಲ ಅವರೇ ವರಿಷ್ಠರು ಗಮನಿಸ್ತಾರೆ, ವರಿಷ್ಠರು ಅದನ್ನ ಗಮನಿಸಿದ್ದಾರೆ. ಅದಕ್ಕೆ ಯಾವಾಗ ಹೇಳ್ಬೇಕು ಅನ್ನೋದು ಅವ್ರು ತೀರ್ಮಾನ ಮಾಡಬೇಕು, ವೇಟ್ ಮಾಡೋದು.
ನಾವು ಇದು ಅಧಿವೇಶನ ಬಗ್ಗೆ
ಎರಡು ಅಧಿವೇಶನ ಅಂತ ಈಗ ಪ್ರತಿ ವರ್ಷದಂತೆ ಪೂರ್ಣ ತಯಾರಿ ಮಾಡ್ತಾ ಇದ್ದೀವ್ರಿ. ಸೊ ಅದ್ರಲ್ಲಿ ಏನಂತದ್ದು ಏನು ಭಾಳ ವಿಶೇಷ ಇಲ್ಲ, ಯಾಕಂದ್ರೆ ಮಾಡ್ತಾನೆ ಇರ್ತಾರೆ, ಅದನ್ನೇ ರಿಪೀಟ್ ಮಾಡೋದಿರುತ್ತೆ ಅಷ್ಟೇ. ಕಾನೂನು ಸುವ್ಯವಸ್ಥೆ, ಬಂದವರಿಗೆ ವಸತಿ ಎಲ್ಲ ಮಾಡಲಿಕ್ಕೆ ಜಿಲ್ಲಾಡಳಿತ ಪ್ರತಿ ವರ್ಷ ಮಾಡ್ತಾರೆ, ಈ ಸಲ ಕೂಡ ಮಾಡ್ತಿದ್ದಾರೆ.
ಉತ್ತರ ಕರ್ನಾಟಕದ ಏನಾದ್ರು ಉತ್ತರ ಕರ್ನಾಟಕ ಏನಾದ್ರು
ರೈತರ ಹೋರಾಟ ಈ ಬಾರಿ ಜಾಸ್ತಿ ಆಗುವ ಲಕ್ಷಣಗಳಿದೆ
ಆಗ್ಬೋದಲ್ಲ, ಅವ್ರವ್ರ ಸಂಬಂಧಪಟ್ಟ ವಿಚಾರ ಇದ್ರೆ ಪ್ರತಿಭಟನೆ ಮಾಡ್ತಾರೆ. ಕಬ್ಬಿನ ಬೆಲೆ ಒಂದು ಪರಿಹಾರ ಆಯ್ತು, ಇನ್ನೊಬ್ಬ 2-3 ಬೆಲೆ ಭಾಳಷ್ಟು ಕಡಿಮೆ ಇದೆ, ಗೋವಿನ ಜೋಳ, ಸೋಯಾಬೀನು, ಬೇರೆ ಬೇರೆ
ಸರ್. ಈವರೆಗೂ ಸರ್ ಏಕೀಕರಣ ಆದಾಗಿಂದ ಕೂಡ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ಉತ್ತರ ಕರ್ನಾಟಕವನ್ನು ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡಬೇಕು, ನಂದು ಅದಕ್ಕೆ ಸಹಮತ ಇದೆ ಅನ್ನೋ ನಿಟ್ಟಿನಲ್ಲಿ ಹಾಗೆ ಅವರು ಪತ್ರ ಬರೆದಿದ್ದಾರೆ ಸರ್ ಸಿಎಂ ಅವರಿಗೆ, ರಾಷ್ಟ್ರಪತಿ.
ಆಯ್ತು. ಅದು ಅವ್ರ ವೈಯಕ್ತಿಕ ವಿಚಾರ, ಈಗೆಲ್ಲ ಎಲ್ಲರೂ ಹೇಳ್ಯಾರ, ಅದು ಅವರ ವೈಯಕ್ತಿಕ ವಿಚಾರ ಅಷ್ಟೇ, ಪಕ್ಷದಲ್ಲ ಅಥವಾ ಓವರಾಲ್ ಅಲ್ಲ, ಅವ್ರ ವೈಯಕ್ತಿಕ ವಿಚಾರ ಅಷ್ಟೇ.
ಕಲ್ಯಾಣ ಕರ್ನಾಟಕ ಸಿಕ್ಕಂತ ಸೌಲಭ್ಯಗಳು.
ಅದೇ ಸರ್, ಈಗ ಬೆಳಗಾವಿ ಜಿಲ್ಲಾ ಹೊಡಿಬೇಕಂತ ಹೇಳಿ ಬಹಳ ವರ್ಷದಿಂದ ಹೋರಾಟ ಇದೆ ಸರ್. ಬೆಳಗಾವಿ ಜಿಲ್ಲಾಕ್ಕೆ ಹೊಡ್ಯಾಕ ಆಗ್ತಾ ಇಲ್ಲ, ಇಲ್ಲಿ ರಾಜ್ಯ ಹೊಡ್ಯಾಕ ಹೊರಟಿದ್ದಾರೆ ಅಂತ ಜನ ಮಾತಾಡ್ತಾರೆ.
ಅದೇನ ಅದ ಅವ್ರ ವೈಯಕ್ತಿಕವಾದಂಥ ವಿಚಾರ ಅಷ್ಟೇ.
ಶಾಸಕರು ಸರಿಯಾಗಿ
Okay, thank you.
Sir, ಒಂದು ಹಿಂದಿ ಬಗ್ಗೆ.